ಧಾರವಾಡದಿಂದ ನುಗ್ಗಿಕೆರೆ ಹನುಮಪ್ಪನ ದರ್ಶನ ಪಡ್ಕೊಂಡು ನಮ್ಮ ಪಯಣ ಸ್ಟಾರ್ಟ್ ಆಯ್ತು. ಮೊದಲು ನಾವು ಧಾರವಾಡದಿಂದ ಹಳಿಯಾಳ ಮ್ಯಾಲ ದಾಂಡೇಲಿಗೆ ಹೋಗಿದ್ದೀವಿ. ದಾಂಡೇಲಿಯಿಂದ ಒಂದು 10 ಕಿಲೋಮೀಟ್ರ್ ಅಲ್ಲೇ ಮೊಗಲಿ ಅಂತೇಳಿ ಊರು ಬರ್ತೈತಿ. ಅಲ್ಲೇ ಆಮೇಲೆ ನಡಕ ಹಾದ್ಯಾಗ ಹೋಗುವಾಗ ಒಂದು ಎರಡು ಫೋಟೋ ಹೊಡ್ಕೊಂಡೆವು. ಮೊಗ್ಲಿ ಒಳಗೆ ಎಂಟ್ರೆನ್ಸ್ ಹಿಂಗೆ ಮಗುವಿನಂಥ ನಗು ಇರಲಿ ಅಂತ ಮೂರ್ತಿ ಸಿಗುತ್ತೆ. ಅಲ್ಲಿಂದ ಒಳಗೆ ಅಲ್ಲೇ ಎಲ್ಲ ನಮ್ಮ
Super, super, super. Come on, sir. Oh, video.
Kayaking.
Do. Slow, slowly, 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 slow. ಹೊಡೀರಿ, ಹೊಡೀರಿ, ಉಲ್ಟಾ ಹೊಡ್ರಿ, ರಿವರ್ಸ್ ಹೊಡ್ರಿ, ಎಲ್ಲಾರು ಹೊಡ್ರಿ.
ರಚಿಕಾ ಬ್ರಿಜ್ಕ ಬರ್ರಿ. ಈಗ ಐತಿ, ಈಗ ಬರ್ತಾನ, ಹಂಗ ಮಾಡ್ರಿ. ಐತಿ ಐತಿ. ಹಾ.
ಇಲ್ಲಿಂದ ರಿವರ್ ರಾಫ್ಟಿಂಗ್ ಚಾಲೂ ಮಾಡಿದೆವು. ಖರೆ ನೀರು ಅಟ ಪ್ಲೇನ್ ಇತ್ತು, ನೀರು ಪಕ್ಕಾ ಬಿಟ್ಟಿರ್ದಿಲ್ಲ, ಅಟ ಸಣ್ಣಂಗೆ ಹರಿಯದಿತ್ತು, ಅದ್ರೊಳಗೆ ಹೋದೆವು.
ಪಾಡತ್ ನೋಡು. ಸಿಗಲ್ ಬಂದಿದ್ರೆ ಏನೋ ಹಾಕಿದ್ರು. ಹೊಟ್ಟೆ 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 ಹೊಟ್ಟೆ. ಬರ್ರಿ ಮಾವ.
ಹಾ ಹಾ ಹಾ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ಹಾ.
ಸ್ಟಾರ್ಟ್ ಆಗಿಲ್ಲ ಅದು, ಈಗ ಚಾಲೋ ಆತು. ಹೊಡ್ರಿ ಈಗ. ಬತ್ತಾಳ ತೋರಿಗ.
ಏ, ಹಿಂಗ ಹಿಂಗ ಮಾಡ.
ಹಾ, ಮಾಡತ್ ಮಾವ್. ಈ ಕಡೆ ತಿರ್ಗ ಮತ್ತ ಮುಟ್ಟತ್ವ.
ಸಾಕಳ ನಮಗ ರಜಾಟ್ ಬೇಡ.
ದಾಟ ಬೇಡ, ಏನು ಬೇಡ.
ಏ ಅಳಸ. ಶಿಶಾ ಬಂದ ಬಸ್ಕಿ ಬಂದ ಶಿಶಾ.
ವಿಡಿಯೋ ಮೇಲೆ.
ಸೂಪರ್.
ಗಪ್ರ ಗಪ್ರ ಗುದ್ದು ಬ್ಯಾಡ್ರಿ.
ಲೆಫ್ಟಿಗೆ ಹೊಡೀರಿ, ಲೆಫ್ಟಿಗೆ, ಲೆಫ್ಟಿಗೆ. ಕಮ್.
ಎಲ್ಲ ಮುಗಿದಿಂದ ಇಂಥವು ಸಣ್ಣ ಹುಡುಗರ ಜೊತೆ ಆಟ ಆಡುವುದವು. ನಾವು ಆಟ ಆಡಿದೀವಿ ಎಲ್ಲ. ಹಗ್ಗದ ಮೇಲೆ ಹತ್ತೋದು, ಇಳಿದು, ಜೋತು ಬೀಳೋದು. ಆಮೇಲೆ ನೆಕ್ಸ್ಟ್ ಅಲ್ಲಿಂದನೂ ಒಂದು 15 ಕಿಲೋಮೀಟ್ರ್ ಕಾಳಿ ರಿಸರ್ವ್ ಫಾರೆಸ್ಟ್ ಇತ್ತು. ಅಲ್ಲಿ ನೆಕ್ಸ್ಟ್ ಅಲ್ಲಿ ಹೊಂಟೆವು.
ಲವ್ ಟುಡೇ ನೋಡ್ರಿ.
ಸಫಾರಿ
ವಿಡಿಯೋ ಮಾಡ ಮೊದಲು. ಇವು ಒಳಗ ಹೊಂಟಾನ ಮನುಷ್ಯ ನಡ್ಕೋತಾನ.
ಮೇಲೆ.
ಇದ್ ಯಾಕ ಸೇಫ್ಟಿ? ಏ ತಮ್ಮ, ಹತ್ತ ಅಂತ ಹತ್ತ ಬಾ.
Tiger.
Kali tiger reserve good.
Kali tiger video ಮಾಡ್ಕೊಂಡ್ ಸೌಕರ.
ಹಾ.
ಈ ಕಡೆ ನಮ್ಮ
ಹಾ, ಏನ್ ಟೈಗರ್ ಇಲ್ಲಿ ಕಾಣಬೇಕಾ ಪಕ್ಕ?
ಅಣ್ಣ ಇದ್ದಾನ, ಸ್ವಲ್ಪ ವಿಡಿಯೋ ಮಾಡ್ಕೊ.
ಏ, ಸೆಲ್ಫಿ ತಗೋ ಅದ. ಸೆಲ್ಫಿ ವಿಡಿಯೋ ಮಾಡಕ್.
ಅಣ್ಣ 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 ಇದ್ದಾನ, ಸ್ವಲ್ಪ ವಿಡಿಯೋ ಮಾಡ್ಕೊ.
ಸೆಲ್ಫಿ ವಿಡಿಯೋ ಮಾಡು.
ಬಾಳೆ ಬರುದಿಲ್ಲ.
ಬರ್ತೈತ. ಅಯ್ಯೋ, ಅಲ್ಲಿ ನೋಡ, ಅಲ್ಲಿ ನೋಡ. ಹಾ ನೋಡ, ಅಲ್ಲಿ ಓಡಿ ಹೋತು, ಓಡಿ ಹೋತು.
ಏ ನೋಡ, ಆ ಕಡೆ ನಿಂದ್ರಲ್ಲ.
ಹೋಗ್ತವೆ.
ಏ ಶಶ ಇಲ್ಲದಾನ.
ಏ, ಅಲ್ಲಿ ಅಲ್ಲೇ ಅದ ನೋಡ ಅಲ್ಲಿ. ಹೊಳಿ ಒಂದ್ ಏಟ್ ಬರ.
ಅಯ್ಯೋ ದರಿಬ್ರು. ಹಾ, ಏನೋ ಫೋಟೋ ಹೊಡ್ಕೊಳಕ.
ಇದು ಮೊದಲು ಪ್ಲಾಂಟೇಶನ್ ಮಾಡಿದ್ದು, ಈಗ ಪ್ಲಾಂಟೇಶನ್ ಮಾಡಿ ಅದರಲ್ಲಿ ಬೇರೆ ಬೇರೆ ಸೀಡ್ಸ್ ಬಿದ್ದು, ಈಗ ಬೀಜ ಬಿದ್ದು ಬೇರೆ ಬೇರೆ ಗಿಡ ಬಂದಿದೆ ಎಲ್ಲ ಕಡೆ.
ಇವೆಲ್ಲ ಪ್ಲಾಂಟೇಶನ್ ಮಾಡಿದ್ದನ್ರಿ? ಹಾ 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 ಹೌದು.
ಇದರಲ್ಲಿ ಈಗ ಯಾವುದು ಗಿಡ ಕಟ್ ಮಾಡೋದಿಲ್ಲ, ಬಿದ್ದಿದ್ದ ಮರ ತಗೊಂಡು ಹೋಗೋದಿಲ್ಲ ಹೊರಗಡೆ.
ಓ, ಇಲ್ಲೇ ಬಿಟ್ಬಿಡ್ತಾರೆ ಎಲ್ಲ.
ಯಾವುದು ಒಣಗಿದ ಮರ ಬೀಳಿ ಯಾವುದು ಇಲ್ಲೇ ಇಲ್ಲೇ ಡಿಕೆ ಆಗೋದು ಟೋಟಲಿ.
ಹ್ಮ್ ಹ್ಮ್ ಹ್ಮ್
ಡಿಕ್ಕಿ ಆಗೋದು. ಹಾ ಕೊಳತು ಹೋಗೋದು, ಬರೋಬರ.
ಎಲ್ಲ ಕೊಳ್ತು ಹೋಗೋದು ಇಲ್ಲ.
ಹಾ
ಇಲ್ಲಿದೇನು ಯೂಸ್ ಎಲ್ಲಿ ಮಾಡಂಗಿಲ್ಲ ಅಂದಂಗಾಯ್ತು.
ಬರೋಬರ್.
ಓಕೆ, ಫೋಟೋ ಹೊಡಿಗಿಲ್ಲ ಬಿಟ್ಟು.
ರೇಟ್ ಈಗ 600 ರೂಪಾಯಿನ ಕೊಡ್ತೀವಿ ನಾವು ಹೊರಗಡೆ ಎಲ್ಲ.
Yes sir, Jain sir, okay.
ನಾವು ವಿಡಿಯೋ ಮಾಡ್ಕೊರು.
ಎದು ಸಿದೆ.
ಓ, ಅಲ್ಲಿ ಜಿಂಕಿ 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 ಜಿಂಕಿ. ಓ, ಹೊತ್ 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 ಹೊತ್ತದ ಮಾರಾಯ, ನೀವು ನೋಡ್ಲಿಲ್ಲನ? ಮುಂದೆ ಹೋಗಿ ಹುಲಿ ಕಾಣ್ತೈತಿ ಹಂಗ. ಏ, ಅಲ್ಲಿ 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 ಐತ್ ನೋಡು, ಅಲ್ಲಿ ಐತ್ ನೋಡು, ಅಲ್ಲಿ ಐತ್ ನೋಡು. ಏ, ನೆಟ್ ಬತ್ತು ಮಮ್ಮ. ಸೇಕ್ ವೆಲ್ ಬಿಫೋರ್. ಅಲ್ಲಿ ಹೋಗಿ ಎಡ್ಬಿಚ್ಚ ನಮ್ಮ
ಫಾಸ್ಟ್ ಇದ್ರ ಸ್ಪೀಡ್
ನಿಂದ್ರಾಕು, ಹಿಂಗ್ಯಾಕ್ ಮಾಡ್ತಿ?
ನೋಡಾಕತ್ತಾರಲ್ಲ.
ಯಾಕ ತಲಿ ಮಾಡ್ಕೊಂಡ
ಫಾಸ್ಟ್ ಡಿಪಾರ್ಟ್ಮೆಂಟ್ ಇದ್ರ ಸ್ಪೀಡ್.
ನೀನು? ಅವಂದ ಏನೋ ಸಿಕ್ತಿರಲ್ಲ.
ಈಗ ನಾವು
ಆತ್ ಹೋಗ್, ನಾ ಏನ್ ದೊಡ್ಡ ಹೈಟ
ಜಂಗಲ್ ಸಫಾರಿಯನ್ನು
ಮತ್ತೆ ಶಿಡ್ಸಿ ನೀವು.
ಮಾಡಲು ಹೊರಟಿದ್ದೇವೆ.
ಇಲ್ಲ ಹೇಳ, ಬಾಳ ಚಲೋದವ. ಏ ಬಿಡ್ರು, ನನಗಡೆ ಜಾಗ ಹಾಯ್.
ನಮಗೆ ಹಿಂದೆ ಒಂದು ಆನೆ ಸಿಕ್ಕಿತ್ತು, ಆದ್ರೆ ಆಗ
ಸಿಕ್ಕಿತ್ತು, ಬಟ್ ಕೈಗೆ ಸಿಗ್ಲಿಲ್ಲ, ಕೈಗೆ
ನೋಡಿದೇವಿ.
ನಾವು
ಸಿಗ್ಲಿಲ್ಲ. ಅದು ಓಡೋಗಿತ್ತು,
ಇಲ್ಲ, ಕೈಗೆ ಸಿಗ್ಲಿಲ್ಲ, ಕಣ್ಣಿಗೆ
ವಿಡಿಯೋ ಇಲ್ಲ ವಿಡಿಯೋ ಮಾಡ್ತಾ ಇರ್ಲಿಲ್ಲ.
ಕಣ್ಣಿಗೆ ಸಿಕ್ಕಿದೆ. ಓ ಎಸ್, ಇಲ್ಲಿ ಬರ್ತಾ ಇರೋದು ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಸೊ ಇಲ್ಲಿ
ಈಗ ಬರ್ಬೋದು ಆನೆ.
ಅಜಯ್ ದೇಸಾಯಿ ರೋಡ್ ಅಂತ ಹೇಳಿ, ಅಜಯ್ ದೇಸಾಯಿ ರೋಡ್ ಅಂತ ಹೇಳಿ,
ಇನ್ನೇನು ನಮ್ಮನ್ನ ಸಫಾರಿ ಅಂತ ಪರೇಡ್ 600 ತೆಗೆದುಕೊಂಡು ಕರ್ಕೊಂಡು ಹೊಂಟಿದ್ದಾರೆ
ಅಜಯ್ ದೇಸಾಯಿ ರೋಡ್ ಅಂತ ಹೇಳಿದು.
ಅಜಯ್ ದೇಸಾಯಿ
ಬೊಲೊರಾ ಗಾಡಿಯಲ್ಲಿ.
Hi friends, hi friends.
ಆದ್ರೆ ನೋಡಿದ್ರೆ ನಮಗೆ ಒಂದೇ ಒಂದು
ಹೆಂಗ ಆತ ನೋಡ್.
ಬೇರೆ ಕಾಣ್ತಿದೆ
ಗಾಡಿನೂ ಕೂಡ, ಗಾಡಿ ಅಲ್ಲ,
ಗಾಡಿ ಅಲ್ಲ,
ಬಾಡಿ
ಪ್ರಾಣಿ ಯಾವುದು ನಮಗೆ
ಪ್ರಾಣಿ ಕಾಣ್ತಿಲ್ಲ.
ಸಿಗ್ತಾನೆ ಇಲ್ಲ.
ಓ, ಮತ್ತೊಂದ್ ಸ್ವಲ್ಪ ಇಲ್ಲಿ ಏನಾದ್ರೂ ಗೈಡೆನ್ಸ್ ಇದೆ.
ಇಲ್ಲಿ ಕಾಣ್ತಾ ಇಲ್ಲ.
ಏನೋ ಇರ್ಬೋದು ಇಲ್ಲಿ.
ಇಲ್ಲ, ಅಲ್ಲಿ ಬಂದ್ರು ಏನೋ ಆಯ್ತು, ಏನೋ ಇದೆ, ಏನೋ ಇದೆ.
ಓ, ಇಲ್ಲಿ ಏನೋ ಇರ್ಬೋದು. ಅವರು ರಿವರ್ಸ್ ಹೊರಟಿದ್ದಾರೆ.
ಅಂಜಿಕೆ ಬರ್ಲಿಕ್ಕಿತ್ತೀರಿ ನನಗೆ. ನಾನು ಅನ್ಸ್ತೀನಿ, ನೀವು ಅನ್ಸ್ತೀರಾ ನನ್ನ ಜೊತೆ?
ಇಲ್ಲೆಲ್ಲ
ಇಲ್ಲ, ನೀವು ಅಂಜಬೇಡಿ, ನಾನು ಒಬ್ಬನೇ ಅನ್ಸ್ತೇನೆ.
ಬೇರುಕಾಯಿ
ಇದು ಪೇರು ಗಿಡ, ಆದ್ರೆ ಒಂದು ಪೇರು
ಪೇರುಕಾಯಿನ ಕಾಣವಲ್ದು
ಬೇರೆ ಒಂದೇ ಬಿದ್ದಿಲ್ಲ.
ಹಣ್ಣು ಇಲ್ಲೇ ಇಲ್ವಾ?
ಬೇರು ಸುಗ್ಗಿ ಅಲ್ಲ ಅದು.
ಇಲ್ಲ. ಇವಾಗ ಪೇರು ಜುಗ್ಗಿ ಅಲ್ಲ ಮಹಾರಾಯ, ಎಂತ ನೀನು ನೈಟ್ ಪ್ಯಾಂಟ್ ಕಾಣ್ತಿದೆಯಾ? ಪ್ಯಾಂಟ್ ಚಂದ ಉಂಟು.
ನಾವು ಇಲ್ಲಿ ಅನೇಕ ಪ್ರಾಣಿಗಳನ್ನ ನೋಡ್ಬೇಕಂತೇಳಿ ಬಂದಿದ್ದೇವೆ,
ನಾವು ಇಲ್ಲಿ ಬಂದಿದ್ದೇವೆ.
ಅದೇನ್ ಸಿಗ್ತಾ ಇಲ್ಲ.
ಆದ್ರೆ ಒಂದೇ ಒಂದು ಪ್ರಾಣಿ ನಮ್ಗೆ ಕಾಣಿಲ್ಲ.
ಒಂದೇ ಒಂದೇ ಕಾಣಿದೆ, ಒಂದೇ ಕಾಣಿದೆ ಜಿಂಕೆ.
ಅದು ಒಂದೇ ಕಾಣಿದೆ, ಅದು ಜಿಂಕೆ.
ಮೇಲ್ ಒಂದು ಫೀಮೇಲ್ ಕಾಣಿದೆ ಅಂತ. ಎಲ್ಲ ಕ್ಲೀನ್ ಮಾಡು ಮಾರಾಯ ನೀನು, ಎಂತ ಕ್ಯಾಮ್ರಾ ಕ್ಲೀನ್ ಮಾಡ್ಬೇಕು.
ಹಾ, ಈಗ ನಾವು ಕ್ಯಾಮ್ರಾಮನ್ ಹೊಸವರಿಗೆ ಕೊಡ್ತಿದ್ದೇವೆ.
ಇಲ್ಲ ಬೇಡ ಮಾರ, ಇವನ್ಗೆ ಕೊಡಿ, ಇವನ್ಗೆ ಕೊಡಿ. ಹಾ, ಇವನ್ ಇವನ್ hi friend.
Hi friends,
ನಾವೇ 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 ಅಲ್ಲ ಮಾರ, ಅಲ್ಲಿ ಬ್ಲರ್ ಆಗ್ತಿದೆ ನೋಡು.
ಇಲ್ಲ, ಸ್ವಲ್ಪ ರೈನ್ ಬರ್ತಾ ಇದೆ.
ಸ್ವಲ್ಪ ರೈನ್ ಬರ್ತಾ ಇದೆ, ಏನಾಗ್ತಿಲ್ಲ.
ಸಂಭಾಷಣೆ ಹೋಗಿ.
ಇದು ಇವನ ಭಾಷೆ, ಇವನ ಭಾಷೆ ಇದು. ಇವನ್ಗೆ ನಮ್ ತರ ಕನ್ನಡ ಮಾತನಾಡ್ಲಿಕ್ಕೆ ಬರಲ್ಲ.
ಸ್ವಲ್ಪ ಇವರು ಯಾಕಂದ್ರೆ ಅಮೆರಿಕದಲ್ಲಿ
ಅಮೆರಿಕದಲ್ಲಿ ಬೆಳೆದವರು.
Born in America, stay in England, Study in France.
ಇವ್ರಿಗೆ ಸ್ವಲ್ಪ ಕನ್ನಡ ಮಾತನಾಡ್ಲಿಕ್ಕೆ problem. ಅಲ್ಲ, ಶಶಿ ಅವ್ರಿಗೂ ಕೂಡ ತೋರ್ಸು ಮಾರ ಎಂತ.
ಈಗ ಸಿವಿಲ್ ಇಂಜಿನಿಯರ್ ಶಶಿ ಅವರು ಮಾತಾಡ್ತಾರೆ.
ಶಶಿ ಅವರು ಇವರು. ಇವರು ಕಾಂಟ್ರಾಕ್ಟರ್.
ಹಲೋ, ನಮಸ್ತೆ ಸರ್.
ನಿಮ್ಗೆ ಏನಾದ್ರೂ ಬೇಕಾಗಿದ್ರೆ ಇವ್ರನ್ನ ಕೇಳಿ.
ಇಷ್ಟೇ ನನ್ನ ಭಾಷಣ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹೇಳಿ, ನನ್ನ ಭಾಷಣವನ್ನು ಮುಗಿಸ್ತೀನಿ. ಜೈ ಹಿಂದ್.
ನಿಮ್ಮ ಮನೆ ಕೆಡೋದಿದ್ರು ಏನಾದ್ರು ಸಂಪರ್ಕಿಸಿ.
ಓ ಹಾಯ್ ಫ್ರೆಂಡ್ಸ್, ಇಲ್ಲಿ ಗೊಜ್ಕಿ.
ನಮ್ಗೆ ಇಲ್ಲಿ ಏನೋ ಜಿಂಕೆಗಳು ಕಾಣ್ತಾವೆ ಅಂತ ಹೇಳಿದ್ದಾರೆ.
ಹಾಯ್ ಫ್ರೆಂಡ್ಸ್. ಹೇಳಿದ್ದಾರೆ.
ಇನ್ನೇನು ನಾವು ಜಿಂಕೆಯನ್ನು ನೋಡಲು ಹೊರಟಿದ್ದೇವೆ. ಹಾಗೂ ಇವರು ಶಶಿಕಾಂತ್ ಬೀಳಿಗೆ ಅವರು.
ಬಂಗಾರದ ಗಿಡ ಇದು.
ಇವರು ಜೈಲರ್ ಪ್ಲಸ್ ವಾರ್ಡರ್ ಬಸವರಾಜ್ ಸತ್ತಿಗೇರಿ ಮಠ ಅವರು.
ರೆಡಿ ರೆಡಿ ಹಾಕಣ್ಣ, ರೆಡಿ ಹಾಕಣ್ಣ.
ಇವರು ಮೀನಾ.
ನಮಸ್ಕಾರ.
ಇವರು ಮೀನ.
Cancel cancel.
Navy plus coast guard Plus
cancel.
plus ಅಲ್ಲಿದೆ ನೋಡು.
depends.
ಒಂದಿದೆ ನೋಡು.
ನಿಮಗೂ ಕೂಡ ತೋರಿಸ್ತೇವೆ ನಾವು.
ಅಲ್ಲಿ ನೋಡಿ.
ಆಯ್ತು.
ಅದೇ ನೋಡು.
ಓ.
ಅಲ್ಲಿ ವಿಡಿಯೋ ಮಾಡು, ವಿಡಿಯೋ ಮಾಡು.
ವಿಡಿಯೋ.
ಏ, ವಿಡಿಯೋದಾಗ ಕಾಣದ ವಿಡಿಯೋ.
Hi friends.
Hi friends.
Friends, ಇಲ್ಲಿ ನಾವು ಇಲ್ಲಿ ಸ್ಯಾಡಲ್ ಪೀಕಿಗೆ ಬಂದಿದ್ದೀವಿ.
ಯಾಕಂದ್ರೆ ಇಲ್ಲಿ ಜೋರಾದ ಮಳೆ ಅಲ್ವಾ, ಇಲ್ಲಿ ವೆಸ್ಟರ್ನ್ ಘಾಟ್ಸ್ ಬೇರೆ.
ನಮ್ಗೆ ಇಂಥದ್ದು ಕೊಟ್ಟಿಲ್ಲ.
Friends.
This is very bad actually.
Hi friends, free ಅಂದ್ಮೇಲೆ ಈಗ ಮಾಡ್ತಾರೆ ಫ್ರೆಂಡ್ಸ್. ಏನ್ ಮಾಡೋದು ಫ್ರೆಂಡ್ಸ್ ಇವ್ರಿಗೆ ನಾವು?
ಇಲ್ಲಿ ಮಾಡ್ಬೋದು ಕಣ್ ಮಗ, ಇದನ್ನು ನಾವು ಮೇಲೆ ಹಾಕ್ಬೇಕು ಅಷ್ಟೇ.
ಫ್ರೆಂಡ್ಸ್, ಈಗ ಇಲ್ಲಿ ಹೋಗಿ ಬರ್ತೀವಿ ಫ್ರೆಂಡ್ಸ್, ಆಮೇಲೆ ಮಾತಾಡ.
ಫ್ರೆಂಡ್ಸ್, ಓಕೆ ಫ್ರೆಂಡ್ಸ್, ಇಲ್ಲಿ ಸ್ವಲ್ಪ ತನಿಷಿ ಕಡಿತಿದ್ದಾವೆ ಫ್ರೆಂಡ್ಸ್, ಸ್ವಲ್ಪ ನೀವೇ ಹೆಲ್ಪ್ ಮಾಡಿ.
ವಿಡಿಯೋ ಮಾಡಬೇಕು ಇಲ್ಲಿ ತನಕ ಮೊದಲು ರೊಕ್ಕ ಕೊಟ್ಟು.
ನಡಿ.
ಭಾಳ ಖರ್ಚು ಮಾಡಿದ್ವಿ ಈ ಬಂದಿದ್ರೊಳಗ, ಇದು ಹೈಯೆಸ್ಟ್ ಖರ್ಚು ಆತಂದು.
ಅದೆಲ್ಲ ಮಾತಾಡ್ಬಿಡ್ರಿ. ಹೋಗ್ರಿ.
ಅವ್ನ್ ಬಂದೆ ಅವನು ನೋಡು, ಇನ್ನೂ ಆಗಿಲ್ಲ ನಮ್ಗ ಒಂದು.
ಹಿಡಿದ್ರು. ಹಿಡಿದ್ರೆ ಕಂಟಿನ್ಯೂ ಹಂಗ ಮಾಡಕ್ ನಾ ಮುಂದಕ್ಕೆ.
ಇವ್ ನೋಡಿ, ನಾನು ನೋಡಿದ ಹಂಗ ಗೊತ್ತಾಗಿತ್ತು ನಿನಗೆ ಇದೇ ಮತ್ತೆ ಹಂಗ ಮಾಡಿದ್ನಿ. ಇಲ್ಲ ನಮ್ಮದು ನೋಡು, ಇಲ್ಲ ನೋಡು.
ಹೋಗ್ರಿ.
ಓಡ್ತಿದ್ದೀವಿ ನಾವು. ಬೀಳ್ಬೇಡಿ.
ಇಲ್ಲಿ.
ಚಲೋ ಆಗೈತಿ.
ಏನಿಲ್ಲ.
ಹಂಗ ಮಾಡ್ಕೋತ ಬಾ.
ಫ್ರೆಂಡ್ಸ್, ನಾವೀಗ ಶಿರೋಳಿ ಪೀಕ್ಸ್ಗೆ ಈಗ ಜಸ್ಟ್ ಎಂಟರ್ ಆಗಿಬಿಟ್ಟಿವಿ. ಇಲ್ಲಿ ನೋಡೋದು ಮತ್ತೇನಿಲ್ಲ, ಇಲ್ಲೊಂದು ಸುಂದರವಾದ ವ್ಯೂ ಪಾಯಿಂಟ್ ಇದೆ. ಅದನ್ನ ನೋಡಲು ಇಲ್ಲಿ ಡಿಫೆನ್ಸ್ ಮ್ಯಾನ್ ಹಾಗೂ ವಾರ್ಡರ್ ಬಸವರಾಜ್ ಅವರು ಅವರ ಸಾರಥ್ಯದಲ್ಲಿ ಶಶಿಕುಮಾರ್ ಬೀಳಗಿ ಹಾಗೂ ಸಂಗಡಿಗರು ಬರ್ತಿದ್ದಾರೆ. ತೋರಿಸ್ತಾ ಇದೀವಿ ನೋಡಿ ಆ ಒಂದು ಘಟಾನುಘಟಿಗಳನ್ನ ನೋಡಿ. ಆ ರಾತ್ರಿ ಒಂದು ನಡೆದಿದ್ದಾದರೂ ಏನು, ಎಲ್ಲಿ
ನಾ ಒಬ್ಬ ಅಂದಿದ್ದಾದರೂ ಈ ಜಗದಲ್ಲಿ ನಡೆದಿದ್ದಾದರೂ ಹೀಗೂ ಉಂಟು ಉಂಟು ನೋಡ್ಬಿಡೋಣ, ಉಂಟು ನೋಡ್ಬಿಡೋಣ, ಬಂದ್ಬಿಡು ಬಂದ್ಬಿಡು.
ಏನು ಉಂಟೆ
ಸ್ವಲ್ಪ ತೇಕ್ ಹತ್ತಾ ಇದೆ.
ಫ್ರೆಂಡ್ಸ್, ಆಮೇಲೆ ನಾವು ವಿಡಿಯೋ ಕಾಲ್ ಮಾಡ್ತೀವಿ. ಸ್ವಲ್ಪ ಇಡಿ ಸ್ವಲ್ಪ.
ಇದ್ರ ನಿಂತು ವಿಡಿಯೋ ಮಾಡಿ ಫೋಟೋ ತಗೊಂಡ್ಬರ್ರಿ.
ಎಲ್ಲಿ ಆಮೇಲೆ ತಗೋರಿ ಬಾ, ಕಂಟಿನ್ಯೂ ವಿಡಿಯೋ.
ವಿಡಿಯೋ.
ಹೊಡಿ ಫೋಟೋ ಹೊಡಿ.
Safari end. Next.
ತಂಪಾಗಿದೆ ಫ್ರೆಂಡ್ಸ್, ಅದಕ್ಕೆ ಸ್ವಲ್ಪ
ಸ್ವಲ್ಪ ಆರಿಸ್ತಾ ಇದ್ದಾನೆ. ಯಾಕಂದ್ರೆ ಇಲ್ಲಿ ಇದು ವೆಸ್ಟರ್ನ್ ಘಾಟ್ ಅಲ್ವಾ, ಇದು ಸ್ವಲ್ಪ ಮಳೆ ಬಹಳ.
ಎಂತ ಮಾರ್ರೆ.
ಫ್ರೆಂಡ್ಸ್ ಇಲ್ಲಿ
ಇಲ್ಲಿ ಇದು ಕಾಡು, ಅವಾಚ್ಯ ಶಬ್ದಗಳನ್ನ ಸ್ವಲ್ಪ ಬಳಸಬೇಡಿ.
ಫ್ರೆಂಡ್ಸ್, ನನ್ನ ಮೇಲೆ ಫ್ರೆಂಡ್ಸ್ ಸ್ವಲ್ಪ ನಡಿಗೆ ಇದೆ, ಹಾಗಾಗಿ ಕಾಣ್ತಾ ಇಲ್ಲ ಫ್ರೆಂಡ್ಸ್.
ಫ್ರೆಂಡ್ಸ್ ಸ್ವಲ್ಪ ಕಾಣ್ತಾ ಇಲ್ಲ, ಸ್ವಲ್ಪ ಮಂಜು ಮಂಜು ಆಗುತ್ತೆ.
ಏನ್ ಕಲ್ತ್ಕೊಳ್ಳೋದು ಅಂತ.
ಮಾತಾಡುವಾಗಲೇ ಶೇಕ್ ಆಗ್ತಾ ಇದೆ.
ಫ್ರೆಂಡ್ಸ್, ನಿಮಗೂ ಖಂಡಿತ ನಾವು ಒಂದನ್ನಾದ್ರೂ ಪ್ರಾಣಿಯನ್ನ ತೋರಿಸ್ತೇವೆ ಫ್ರೆಂಡ್ಸ್. ಯಾಕೆ ನಿಮಗೆ ಭರವಸೆ ಕೊಡ್ತಿದ್ದೀವಿ ಅಂದ್ರೆ ನಮಗೆ ಒಂದು ಕಾಣ್ತಾ ಇಲ್ಲ, ಅದಕ್ಕೆ ಫ್ರೆಂಡ್ಸ್.
ಸಹಕರಿಸಿ ಸಹಕರಿಸಿ. ಆರ್ತ ಕೊಟ್ಟಿದ್ದ ಅಂತ ನಮ್ಗೆ ಏನೋ ಸಿಗ್ತಾ ಅಂತ ಗ್ಯಾರಂಟಿ ಇದೆ.
ಇಲ್ಲಿರೋ ನಾಲ್ಕು ಪ್ರಾಣಿನೇ ನೋಡ್ತಾ ಇದೀವಿ ಫ್ರೆಂಡ್ಸ್ ಬಂದಾಗಿಂದ. ಬೇರೆ ಪ್ರಾಣಿನೇ ಕಾಣಿಸ್ತಾ ಇಲ್ಲ ಫ್ರೆಂಡ್ಸ್.
ಬಂದಾಗಿಂದ ಈ ನಾಲ್ಕು ಪ್ರಾಣಿ ಮಾತ್ರ ಕಾಣ್ತಾ ಇದೆ ನಿಮ್ಗೆ ಫ್ರೆಂಡ್ಸ್.
ಇವು ನಾಲ್ಕೇ ಪ್ರಾಣಿ ಫ್ರೆಂಡ್ಸ್ ಇಲ್ಲಿರೋದು.
ಮುಂದೊಂದು ಪ್ರಾಣಿ ಹೊಡಿತಾ ಇದೆ ಫ್ರೆಂಡ್ಸ್.
ಬದಾಮ್ ಬದಾಮ್ ಕಚ್ಚಾ ಬದಾಮ್ ಕಚ್ಚಾ ಬದಾಮ್ ಫ್ರೆಂಡ್ಸ್.
ಹಾಗೆ
ಇಲ್ಲೊಂದು ಗುಬ್ಬಿ ಇದೆ ಫ್ರೆಂಡ್ಸ್, ಅದು ಕಾಣಲ್ಲ ನಿಮಗೆ
ನಾವು ಊರಿಗೆ ಹೋಗ್ಬೇಕಂತ ಹೆಂಗ ಹೆಂಗಾಯ್ತು ನೋಡು.
ಫ್ರೆಂಡ್ಸ್, ಇದು ಜಮಖಂಡಿ ಪ್ರಾಣಿ ಫ್ರೆಂಡ್ಸ್, ಇದು ತೊಂಗಳ ಪ್ರಾಣಿ ಫ್ರೆಂಡ್ಸ್, ಇದು ಕೌಜಲಗಿ ಪ್ರಾಣಿ ಫ್ರೆಂಡ್ಸ್.
ಫ್ರೆಂಡ್ಸ್. ಈಗ ಟ್ಯಾಗ್ ಬಂದಿದೆ ಫ್ರೆಂಡ್ಸ್, ಸ್ವಲ್ಪ
ಫ್ರೆಂಡ್ಸ್, ಸ್ವಲ್ಪ ಸ್ಲೋಪ್ ಇದೆ ಫ್ರೆಂಡ್ಸ್, ಬೇಕಾದ್ರೆ ನೋಡಿ ಫ್ರೆಂಡ್ಸ್.
ಅಂದುಲೇಷನ್ ಇದೆ, ಸಹಕರಿಸಿ. ಅಂದುಲೇಷನ್ ಇರೋದ್ರಿಂದ ಲೆಪರ್ಡ್
ಫ್ರೆಂಡ್ಸ್, ಫೋನ್ ಬಂದಿದೆ ಫ್ರೆಂಡ್ಸ್, ಮಹೇಶ್ ಅಣ್ಣ PSI friends.
ಯಾವ ಫ್ರೆಂಡ್
ಯಾವ ಸರ್ ಊರ್ ಸರ್? ಶೇಖಲ್ಲ
ಶೇಕ್ ವೆಲ್
Safari
ಅಲ್ಲ,
so nice.
so nice.
ಬೇಪಾರಿಗಳು ಸಫಾರಿಗೆ ಬಂದ ಬೇಪಾರಿಗಳು.
ಬೇಪಾರಿ ಆಗ್ಬಿಟ್ಟಿದ್ವಿ ನಾವು. ಸಫಾರಿಯಲ್ಲೇ ಬಂದು ಬೇಪಾರಿ ಆಗ್ಬಿಟ್ಟು ಏನ್ ತುಟಿ ಸಿಗ್ಲಿಲ್ಲ ಬಿಡ್ಲಿಲ್ಲ.
ಗಪ್ಪು
ಒಟ್ಟ
ಈಗ ಹೆಂಗ ಕೈ ಕಟ್ಕೊಂಡ್ ಕೊಟ್ರು, ಏನ ಚಕ ಮುಖ ಕೊಟ್ರು.
ಇರ್ಲ.
ಎಲ್ಲ ಎಲ್ಲ ಇಲ್ಲಿ ಸಮಾಧಾನ ಹುಡುಗರ ಜೊತೆ ನಾವು ಪ್ರವಾಸಕ್ಕೆ ಬಂದಿದ್ದೇವೆ. ಆದ್ರೆ ಫ್ರೆಂಡ್ಸ್ ಮಜಾನೇ ಇಲ್ಲ.
ಕಣ್ಣು ಮುಚ್ತಾ ಇದ್ದೇವೆ, ತಾನ್ ತಾನೇ ಮುಚ್ತಾ ಇದ್ದಾವೆ. ಏನ್ ಮಾಡೋದು ತೀತಾ ಇಲ್ಲ.
ನಮ್ಮಂತ ಬೆಂಚ್ ಬಂದವು ಹೆಂಗ ಸರ್ ನಿಮಗೆ? ಕಚ್ಚಾ ಬದಾಮ್
ಅದ್ರ ಅನುಭವ.
ಹೊಸ ಬದಾಮ್ ಫ್ರೆಂಡ್ಸ್.
ಏ ಲೆಪರ್ಡು ಲೆಪರ್ಡು ಟೈಗರ್ ಟೈಗರ್.
ಅಲ್ಲಿಂದ ಸಿರ್ಸಂಗಿಗೆ ಬಂದ ವಸ್ತಿ ಉಳ್ದ ಬೆಳಿಗ್ಗೆ ಸಿರ್ಸಂಗಿ ಕಾಳಮ್ಮ ಮಾರಿಕಾಂಬನ ದರ್ಶನ ಪಡ್ಕೊಂಡು ಅಲ್ಲಿಂದ ನಾವು ಮತ್ತೆ ನೆಕ್ಸ್ಟ್ ನಾಷ್ಟ ಅದು ಮಾಡ್ಕೊಂಡು ಭೀಮನ ಗುಡ್ಡದ ಕಡೆ ಹೊಂಟೆವು. ಶಿಸ್ತ ಮಳೆ ಹತ್ತು, ಹಂಗೆ ಮಳ್ಯಾಗನ ಹೊಡ್ಯಾಕತ್ತೆವು ಗಾಡಿ ಹಂಗೆ.
ಅವ್ನ ಫೋನ್ ಎದಕ್ ಬರ್ತೈತಿ ನಂದು? ಹೇಳ.
ಪೀಕಲ್ಲಿ ಬಂದಿದೀವಿ ಫ್ರೆಂಡ್ಸ್, ಇದು ಪೀಕ್. ಏ ಅಲ್ಲಿ ಮಾಡ.
ಇಲ್ಲೇ ಯಾರು ಗೊತ್ತು.
ಅಲ್ಲಿ ಅಲ್ಲಿ ಈ ಗಾಡಿ ತರಬೇಡ ಹೋಗಿ. ಅಲ್ಲಿ ಐತೆ ನೋಡು. ನೋಡಿಲ್ಲ, ಎತ್ತಿದೆ ಮೊದಲು. ಅಲ್ಲಿ ಎದ್ದು. ಸ್ಟಾಪ್ ಮಾಡ.
ಓಯ್, ಇಲ್ಲಿ ನೋಡ್ಲ ಯಾಕೆ?
ತಗೋ ಇಲ್ಲಿ.
ತಂದ ಹತ್ರ ನೋಡ್ಕೋತಾನ ಹೊಡಿಲ್ಲ ಅಂದ್ರೆ.
ಏನ್?
ಭೀಮ ಭೀಮ ಇವನೇ ಅವನು.
ಹಿಡಿ. ಅವನು ಹಿಡಿ.
ಹೋಗೋಣ.
ಈಗ ನಾ ಹೊರಗೆ ಹೋಗೋದು.
ಇಲ್ಲಿಂದ ಹೋಗೋಣ ಹೀಗೆ.
ಒಳಗೆ ಹೋಗೋಣ, ಗಾಡಿ ಒಯ್ಯಣ, ಹಂಗ ನಡ್ಕೊ ತಗೊಂಡ್ ಬರ್ರಿ, ನಾವು ಇಲ್ಲೇ ಇರ್ಬೇಕು.
ಭೀಮನ ಗುಡ್ಡ.
ಯಾರು ಹಂಗೆ ಇರ್ಲಿ.
ಇಲ್ಲಿ ನೋಡಿ ಸಿದ್ದು ಅವರು, ಇಲ್ಲಿ ನೋಡಿ ಶಶಿ ಅವರು.
ಯಪ್ಪ
ಹೋಗೋಣ ಒಳಗೆ ಗಾಡಿ ತಗೊಂಡ.
ನೋಡಿ, ಅದು ಒಂದನೇ ಗೇರಲ್ಲಿ ಮಾತ್ರ ಸ್ಟಾರ್ಟ್ ಆಗುತ್ತೆ.
ಯಾರು ಬರಲ್ಲ. ಏ ಗಿಡ್ಡ, ಒಳಗೆ ಹೋಗ್ಬಾ.
ಒಂದನೇ ಗೇರ್ನಲ್ಲಿ ಮಾತ್ರ ಸ್ಟಾರ್ಟ್ ಆಗುತ್ತೆ.
ಗಿಡ್ಡ, ಒಳಗೆ ಹೋಗ್ಬಾ ತಗೊಂಡು.
ಹಾ, ತೆಗೆದುಕೊಂಡು ಹೋಗಬೇಕೇ? ಓಕೆ.
ಅಲ್ಲಿ ಅಲ್ಲಿದ್ ಮಾಡೋ ಗಾಡಿ ಮುಂದೆ ಹೋಗ್.
ಇವನು ವಾಚ್ಮನ್ ಗೇಟ್ ತೆಗಿತಿದ್ದಾನೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ನಾವೆಲ್ಲ ಹೆಲ್ಮೆಟ್, ರೆಡ್ ಕೋಟ್.
ಅದಕ್ಕೆ ಒಂದೇ ಗೇರ, ಒಂದೇ ಗೇರ.
ಏನೋ ಯೂಟ್ಯೂಬರ್ ವಿಡಿಯೋ ಮಾಡ್ತಿರ್ತಾರಲ್ಲ, ಹಂಗಾತ್ಲ ಮರಯ. ಏ, ಒಂದೇ ಗೇರ್ನ ಹೇಳಕ್ತಾನಲ್ಲ, ಮಾಡ್ಕೋಲ.
ಅಟ್ಟು ತೆಳಗ್ ಬಡದ್ರನ ಒಂದೇ ಗೇರ್ ಬರ್ತೈತಿ.
ಅಲ್ಲೇ ಮ್ಯಾಗ್ ಮಾಡೋ ಒಮ್ಮೆ, ಒಮ್ಮೆ ತೆಳಗ್ ಮಾಡಿ ಮ್ಯಾಗ್ ಮಾಡು.
ಆತ್ ಹೋಗಿ, ವಾಚ್ಮನ್ ಕೈ ನುಸಾಕತ್ತು ಅಲ್ಲಿ ಗೇಟ್ ಬಿಸಿ.
ಏ ಒಮ್ಮೆ ಅಲ್ಲಿ ನೋಡೋದ ಚೆನ್ನಾಗಿ.
ಇದನ್ ಪಾಸ್ ಮಾಡು, ಪಾಸ್.
ಓ ಓಹ್, ಬಂದ್ಬಿಡು ಬಂದ್ಬಿಡು, ವಾಚ್ಮ್ಯಾನ್ ಓಡ್ಕೊಂಡ್ ಬಂದ. ಬಾಯ್ ಮರ್ ಮಿಟೆಂಗೆ ಹಮ್. ಫೋಟೋ ಹೊಡಿ. ಹೇಗೆ ನಾ ಕಾಣಬೇಕು. ಉಂಟು ನಿಂದು. ಎಂತ ಮಾರ ಮಂಡ ಬಿಸಿ ಮಾಡ್ತಾರೆ ಇವರು. ಮೊದಲಿಗೆ ಏನು ಮಾಡಲ್ಲ ಪ್ಲಾನ್. ವಿಡಿಯೋ ಮಾಡತ್ತಿದ್ದೇನು?
ನಿಂದ್ರು.
ಫೋಟೋ ಹೊಡ್ಲ ಮತ್ತೆ. ಹೊಡಿ ಫೋಟೋ ಚೆನ್ನಾಗಿ. ಗಪ್ಪ ತಡಿ, ಈಗ ಹೊಡಿ. ಏನ್ ಬರ್ಸಿ ಸರ್ ಫ್ರಂಟ್ ಮುಂದಿನ ವಿಡಿಯೋ ಮಾಡ್ಕೊತ ಹೊಂಟಾನ ನಾವು ಹಿಂದೆ ಪಾಡಲ್ಲ.
Bhimanagad top view point.
Video ಅದಲ್ಲ ವಿಡಿಯೋ.
ಹೊಡಿ ಹೊಡಿ ಮುಂದೆ ಹೋಗಳ.
Shashi, Basu Basu.
Bus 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 square.
ಹಾಗೆ ನಿಮ್ಗೆ ಮುಂದೆ ತೋರಿಸ್ಬೇಕಂದ್ರೆ
B square plus A square
B square plus square.
is to B square.
ಏನ್ ಹೇಳಿದ್ವು? ಅಯ್ಯೋ.
ಗಪ್ ಗಪ್ ಗಪ್.
ಬಂದ್ಬಿಡು ಮಗ. ಇದು ದಟ್ಟವಾದ ಅರಣ್ಯ.
ಫೋನ್ ಇಸ್ಕೊಂಡ್ ಬಾ.
ಇವರು ಶಶಿ ಅವರು, ಇವರು ಸಿದ್ದು ಅವರು. ಇವರು ಶಶಿ ಅಲ್ಲಿ ಬರ್ತಿದ್ದಾನೆ. ಕೆಳಗೆ ನೋಡಿ, ಮೇಲೆ ನೋಡಿ, ಮೇಲೆ. ಇವರು ಸಿದ್ದು ಅವರು.
ಹಂಗಂದ್ರ ವಿಡಿಯೋ ಇಡಾಕ ಹೋಗಂಗಿಲ್ಲ, ಏನು ಹೋಗಂಗಿಲ್ಲ.
ಇವನೇ ಮೇನು, ಇವನೇ ಮೇನು. ನೋಡಿ ನೋಡಿ, ಇವನೇ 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 ಅವನು. ಅಲ್ಲ ಅದ.
ಕಾಣತಾವ್ರಿ, ನಾವು ನೋಡೋದು ಏನು ಕಾಣಂಗಿಲ್ಲ. ಅದ ಅದ ಇರ್ಬೇಕು.
ಜೋಶ್ ಜೋಶ್ ಹೋಗ್ತಾ ಜೋಶ್ನ್ಯಾಗ ಹೋಗು.
ಅಲ್ಲಿಂದ ಉಂಚಳ್ಳಿ ಜಲಪಾತಕ್ಕೆ ಹೊಂಟಿವು. ಕಪ್ಪೆ ಜೋಗ ಅಂತಾರಲ್ಲ ಅಲ್ಲಿ. ಅಲ್ಲಿ ಮಳೆ ಹತ್ತಿತ್ತು, ಹಂಗೆ ಸಣ್ಣಗೆ ಹೊಡೆದೇವು, ಹಂಗೆ ಬಿಡಲಿಲ್ಲ. ಅಲ್ಲಿಂದ ತೆಳಗೆ ನಡ್ಕೋತ ಹೋಗೋದೈತಿ. ಒಂದು ಭಾಳ ಕೆಳಗೆ ಮೆಟ್ಲು ಇದಾವು, ಹಂಗೆ ನಡ್ಕೋತನ ಹೋಗ್ಬೇಕು. ನಮ್ಮ ಚೀಲ ತೊಗೊಂಡು ಹಂಗೆ ನಡ್ಕೋತ ಹೊಂಟೇವು.
ಈ ಜಲಪಾತಕ್ಕೆ ಕಪ್ಪೆ ಜೋಗನ ಅಂತ ಕರೀತಾರೆ. ಇದೊಂದು ಇದು ನೀರು ಬೀಳುದ ಒಂದು 10 ಕಿಲೋಮೀಟರ್ ದೂರ ಕೇಳಿಸಕತ್ತ. ನೋಡ್ಬೇಕಂತ ನಾವು ಹೊಂಟಿವಿ. ಹಂಗೆ ಕೆಳಗೆ ಇಳ್ಕೋತ ಇಳ್ಕೋತ ಹಂಗೆ ಹೋದಂಗೆ ಹೋದಂಗೆ ಕೆಳಗೆ ಹೊಂಟಿದೆ ಇನ್ನ ಬರುವತ್ತ ಜಲಪಾತ.
ಇದು ಹಂದಿ ಹಂದಿ ಮಾಂಸ ಫ್ರೆಂಡ್ಸ್. ನಿಂದ್ರಿ, ನಾಲ್ಕು ಮಂದಿ ಕಾಣ್ತಾನೆ, ನೀವು ನಡಕ್ ಬರ್ರಿ. ಹೋಗಿ ಬರೋಡ್ಗೆ.
ಬಾರೋ, ಇವತ್ತು ನಿನ್ನ ಪಾಲ್ ತೋರ್ಸ್ನಿ ಅಂದ್ರ.
ಸೌಂಡ್ ಕೇಳವತ್ತು. ಬರಾಯ್ತು, ಮಾಪಾಯಿ ಬರಾಯ್ತು.
ಉಂಚಳ್ಳಿ ಜಲಪಾತ ಮುಗಿಸ್ಕೊಂಡು ನೆಕ್ಸ್ಟ್ ನಮ್ಮದು ಸಹಸ್ರಲಿಂಗ. ಅಲ್ಲಿಂದ ಒಂದು ಶಿರಸಿಂದ 25 ಕಿಲೋಮೀಟ್ರ್ ದೂರ ಐತೆ, ಅಲ್ಲಿ ಹೊಂಟೆವು. ಇಲ್ಲಿ ನದಿ ಹರಿಯೋ ಜಾಗದಾಗ ಕಲ್ಲಿನ ಕಟ್ಟ್ಯಾರು, ಅಲ್ಲಿ ಒಂದು ಬ್ರಿಡ್ಜ್ ಐತಿ. ಅಲ್ಲಿ ನೋಡ್ಕೊಂಡು ನೆಕ್ಸ್ಟ್ ಧಾರವಾಡ ಕಡೆ. ಅಲ್ಲಿಂದ ಧಾರವಾಡ ಕಡೆ ಬರುವಾಗ ಮುಂಡಗೋಡ ನೋಡಿದೆವು. ಟಿಬೆಟಿಯನ್ ಸ್ಥಳ ಇದಾವಲ್ಲ ಅಲ್ಲಿ, ಅವನ್ನೆಲ್ಲ ನೋಡಿಕೊಂಡು ಹೊಳ್ಳಿ ಜಮಖಂಡಿಗೆ ಬಂದ್ವಿ.